ಸರ್ವರಿಗೂ ನಮಸ್ಕಾರಗಳು. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಎಂದು ಗುರುವನ್ನು ನೆನೆಯುತ್ತಾ, ನನ್ನ ಹೆಸರು ಲಕ್ಷ್ಮಮ್ಮ ಎನ್, ಸರ್ಕಾರಿ ಪ್ರೌಢಶಾಲೆ ರೆಡ್ಡಿಗೊಲ್ಲವಾರಹಳ್ಳಿ, ಚಿಕ್ಕಬಳ್ಳಾಪುರ ಜಿಲ್ಲೆಯಿಂದ ನಾನು ಇಂದು ನಿಮ್ಮ ಮುಂದೆ ಬಂದಿದ್ದೇನೆ. ಸ್ನೇಹಿತರೆ, ನಮ್ಮ ಜೀವನದಲ್ಲಿ ಒಬ್ಬ ಮನುಷ್ಯನಾದವನು ಏನಾದರೂ ಸಾಧನೆ ಮಾಡಬೇಕು ಅನ್ನೋ ಒಂದು ಕಾತರದಿಂದ ಎಲ್ಲರೂ ಕೂಡ ಇರ್ತೇವೆ. ಆ ಕಾತರ ಹೇಗಿದೆ ಅಂತಂದರೆ, ಏನಾದರೂ ಸಾಧನೆ ಮಾಡಬೇಕು, ನಾನು ಕೂಡ ಎಲ್ಲರಂತೆ ಒಂದು ಹೆಸರನ್ನು ಗಳಿಸ್ಬೇಕು, ಒಂದು ಉದ್ಯೋಗವನ್ನು ಪಡ್ಕೋಬೇಕು ಅಂತ ಎಲ್ಲರ ಮನಸ್ಸಲ್ಲೂ ಕೂಡ ಇರುತ್ತೆ. ಅಂತಂದರೆ ವಿದ್ಯಾರ್ಥಿಯಿಂದ ಹಿಡಿದು ಯುವಕರವರೆಗೂ ಕೂಡ ಅಧ್ಯಯನದಲ್ಲಿ ತೊಡಗುತ್ತಾರೆ. ಮತ್ತು ಒಂದು ಸಾಧನೆಯನ್ನು ಮಾಡಬೇಕು ಅನ್ನೋ ಒಂದು ತುಡಿತ ಎಲ್ಲರಲ್ಲೂ ಇರ್ತದೆ. ಆ ಒಂದು ಸಾಧನೆ ಮಾಡಬೇಕಾದ್ರೆ ನಮ್ಗೆ ಏನಿರಬೇಕು? ಆ ಒಂದು ಗುರಿಯನ್ನು ಹೊಂದಿರಬೇಕು. ಒಂದು ಗುರಿಯನ್ನು ಹೊಂದಿದ್ರೆ ಸಾಕ, ಆ ಗುರಿಯನ್ನು ಹಿಂಬಾಲಿಸುತ್ತಾ ಹೋಗಬೇಕು. ಆ ಗುರಿಗೆ ನಾವು ಏನೆಲ್ಲ ತಯಾರಿಗಳನ್ನು ನಡೆಸ್ಕೋಬೇಕು, ಏನು ಮಾಡಬೇಕು ಅನ್ನೋದನ್ನು ಎಲ್ಲವನ್ನು ಕೂಡ ನಾವು ಗಮನದಲ್ಲಿಟ್ಕೊಂಡು ಅಧ್ಯಯನ ಮಾಡಬೇಕಾಗತ್ತೆ. ಮತ್ತು ಸ್ನೇಹಿತರೆ, ಇತ್ತೀಚಿನ ದಿನಗಳಲ್ಲಿ ವಿದ್ಯಾರ್ಥಿಯಿಂದ ಹಿಡಿದು ಯುವ ಪೀಳಿಗೆವರೆಗೂ ಕೂಡ ನಮ್ಮಲ್ಲಿ ಏಕಾಗ್ರತೆಯ ಕೊರತೆಯನ್ನು ನಾವು ಕಾಣ್ತಾ ಇದ್ದೀವಿ. ಅಂತಂದರೆ ಏಕಾಗ್ರತೆ ಇಲ್ವಾ ನಮ್ಮಲ್ಲಿ? ಏಕಾಗ್ರತೆ ಯಾರಲ್ಲೂ ಇಲ್ವಾ ಅಂತ ಇದೆ. ಪ್ರತಿಯೊಬ್ಬರಲ್ಲೂ ಏಕಾಗ್ರತೆ ಇದೆ. ಹೇಗೆ ಅಂತಂದರೆ, ನಾವು ಒಂದು ಸೂಜಿಗೆ ದಾರವನ್ನು ಪೋಣಿಸಬೇಕಾದ್ರೆ, ದಾರವನ್ನು ಹಾಕಬೇಕಾದ್ರೆ ನಾವು ಕರೆಕ್ಟಾಗಿ ಹಾಕಿರ್ತೀವಿ. ಆ ಕರೆಕ್ಟಾಗಿ ಹಾಕಬೇಕಾದ್ರೆ ನಾವು ಏಕಾಗ್ರತೆಯಿಂದ ಹಾಕಿದ್ರೇ ಮಾತ್ರನೇ ಅದು ಸಾಧ್ಯ ಆಗೋದು. ಅಂತಂದರೆ ಏಕಾಗ್ರತೆ ಇದೆ. ಆ ಏಕಾಗ್ರತೆ ಸ್ವಲ್ಪ ಕಡಿಮೆ ಆಗ್ತಾ ಹೋಗ್ತಾ ಇದೆ. ಅಂದರೆ ಏಕಾಗ್ರತೆ ಅಂತಂದರೆ ಏನು, ಅದ್ರ ಬಗ್ಗೆ ಸ್ವಲ್ಪವನ್ನು ತಿಳ್ಕೊಳ್ಳೋಣ. ಏಕಾಗ್ರತೆ ಅಂತಂದ್ರೆ ಚಿಕ್ಕ ಸಮಯ ಆದರೂ ಸರಿ, ಆ ಒಬ್ಬ ಮನುಷ್ಯ ಒಂದಷ್ಟು ಹೊತ್ತು ಒಂದೇ ಕೆಲಸವನ್ನು ಮಾಡಿದರೆ ಅದನ್ನು ಏಕಾಗ್ರತೆ ಅಂತ ಕರಿತೀವಿ. ಒಂದೇ ವಿಷಯದ ಕಡೆ ತಮ್ಮ ಗಮನವನ್ನು ಕೇಂದ್ರೀಕರಿಸುವುದನ್ನು ಏಕಾಗ್ರತೆ ಅಂತ ಹೇಳ್ತೀವಿ. ಮತ್ತು ಸ್ವಾಮಿ ವಿವೇಕಾನಂದ ಅವರು ಹೇಳ್ತಾರೆ, ಏಕಾಗ್ರತೆಯೊಂದು ಇದ್ದರೆ ನಾವು ಏನನ್ನು ಬೇಕಾದ್ರೂ ಸಾಧನೆ ಮಾಡ್ಬೋದು ಅಂತ ಕೂಡ ಒಂದು ಕಡೆ ಹೇಳ್ತಾರೆ. ಅಂಬೇಡ್ಕರ್ ಅವರು ಕೂಡ ಏಕಾಗ್ರತೆಯೇ ಸಾಧನೆಯ ಮೂಲ ಕುದುರೆ ಅಂತ ಕೂಡ ಹೇಳ್ತಾರೆ. ಹಲವಾರು ಮಹಾನ್ ವ್ಯಕ್ತಿಗಳು ಏಕಾಗ್ರತೆಯ ಬಗ್ಗೆ ಕೊಟೇಶನ್ಸನ್ನು ಕೊಟ್ಟಿರೋದನ್ನು ಕೂಡ ನಾವು ನೋಡ್ಬೋದು. ಸ್ನೇಹಿತರೆ, ನಾವು ಏಕಾಗ್ರತೆಯನ್ನು ಹೆಚ್ಚಿಸ್ಕೊಳ್ಳುವುದು ಹೇಗೆ, ಹಾಗಾದರೆ ಏನು ಮಾಡಬೇಕು, ನಾವು ಯಾವ ರೀತಿ ಏಕಾಗ್ರತೆಯನ್ನು ಹೆಚ್ಚಿಸ್ಕೋಬೇಕು ಅನ್ನೋದಾದರೆ, ಇಲ್ಲಿ 4 ಸೂತ್ರಗಳನ್ನು ಪಾಲಿಸಬೇಕು. ಈ 4 ಸೂತ್ರಗಳನ್ನು ನೀವು ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಂಡಿದ್ದೇ ಆದರೆ ನಿಮ್ಮ ಯಶಸ್ಸು ಕಟ್ಟಿಟ್ಟ ಬುತ್ತಿ ನಿಮಗೆ ಅಂತ ಹೇಳ್ತೀನಿ. ಯಾವುವು ಆ ಒಂದು 4 ಸೂತ್ರಗಳು? ಹೌದು, ಆ ಸೂತ್ರಗಳು ಯಾವ್ಯಾವು ಅಂತಂದರೆ, ಅ ಇಂದ ಹಿಡಿದು ಧ್ಯಾನ ಅಂತ ಹೇಳ್ತೀವಿ. ಅ ಅಂದರೆ ಆಸಕ್ತಿ. ಆಸಕ್ತಿಯನ್ನು ಪ್ರತಿಯೊಬ್ಬ ಮನುಷ್ಯನಲ್ಲೂ ಕೂಡ ಇರಬೇಕು. ನಾವು ಏನಾದರೂ ಒಂದು ಸಾಧನೆ ಮಾಡಬೇಕಂತಂದ್ರೆ ಅಥವಾ ಗುರಿ ಸಾಧನೆ ಮಾಡಬೇಕಂತಂದ್ರೆ ಒಂದು ಆಸಕ್ತಿ ಇರಬೇಕು.
ಸರಿ ಸರಿ. ಹಾಂ.
ಆಸಕ್ತಿ ಅಂತಂದ್ರೆ ಏನು ಮೇಡಮ್? ನಾನು ಇಂಟ್ರೆಸ್ಟ್ ಅಂತ ಕರಿತೀವಿ ಇಂಗ್ಲೀಷಲ್ಲಿ.
ಆಯಿತು.
ಹೌದು, ಎಲ್ಲರಿಗೂ ಇಂಟ್ರೆಸ್ಟ್ ಇದೆ, ಎಲ್ಲದರಲ್ಲೂ ಇಂಟ್ರೆಸ್ಟ್ ಇರುತ್ತೆ. ಯಾವುದ್ರಲ್ಲಿ? TV ನೋಡೋದ್ರಲ್ಲಿ ಇಂಟ್ರೆಸ್ಟ್ ಇದೆ, ಹಾಡು ಹಾಡೋದ್ರಲ್ಲಿ ಇಂಟ್ರೆಸ್ಟ್ ಇದೆ, ಕ್ರಿಕೆಟ್ ಆಡೋದ್ರಲ್ಲಿ ಇಂಟ್ರೆಸ್ಟ್ ಇದೆ, ಮತ್ತು ಮೂವಿ ಮಾಡೋದ್ರಲ್ಲಿ ಇಂಟ್ರೆಸ್ಟ್ ಇದೆ, ರೇಸಿಂಗ್ ಎಲ್ಲದರಲ್ಲೂ ಇಂಟ್ರೆಸ್ಟ್ ಇದೆ.
ಬೆಂಗಳೂರು ಬರ್ತಾನೆ. ಬೆಂಗಳೂರಿನಾಗ ಯಾರು ಬರ್ತಾನೆ ಇಲ್ಲ.
ಆದರೆ ಓದಿನಲ್ಲಿ ಮಾತ್ರ ನಾವು ಆಸಕ್ತಿಯನ್ನು ತೋರಿಸ್ತಾ ಇಲ್ಲ. ಆ ಓದಿನಲ್ಲಿ ನಾವು ಆಸಕ್ತಿಯನ್ನು ತೋರಿಸಿದರೆ ಆ ಏಕಾಗ್ರತೆ ಅನ್ನೋದನ್ನು ಬೆಳೆಸ್ತದೆ.
ಯಾವುದು ಚೆನ್ನಾಗಿಲ್ಲ.
ಮೊದಲಿಗೆ ಆಸಕ್ತಿಯನ್ನು ಬೆಳೆಸ್ಕೋಬೇಕು. ನಮಗೇನಾದರೂ ಒಂದು ಇಷ್ಟ ಆಗಿದೆ ಅಂದರೆ ಅದನ್ನು ನಾವು ಅದನ್ನು ಸಾಧಿಸುವಂಥದ್ದನ್ನು ನಾವು ಮಾಡಬೇಕು. ಮತ್ತು ಇನ್ನೊಂದು ಅಗತ್ಯ. ಅಗತ್ಯ ಅಂತಂದರೆ ಏನು ನೋಡಿ, ಒಂದು ಎಕ್ಸಾಂಪಲನ್ನು ಹೇಳ್ತೀನಿ.
ಏನು ಮಾಡೋದು?
ಅಗತ್ಯತೆಗಳು ಅಂತಂದರೆ ಈಗ ಎಕ್ಸಾಮ್ ನಾಳೆ ಅಥವಾ ನಾಳೆದ್ದು ಇದೆ ಅಂತಂದರೆ ನಾವು ಶ್ರದ್ಧೆಯಿಂದ ಕೂತ್ಕೊಂಡು ಓದ್ತೀವಿ.
ಹ್ಞೂ, ಹೌದು, ಅದು ಸೌಮ್ಯ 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 ಸೌಮ್ಯ.
ಬೇಗ ಎರಡೇ ದಿನ ಇದೆಯಪ್ಪ ಅಂತ ಹೇಳಿ ನಾವು ಒಂದೇ ಕಡೆ ಕೂತ್ಕೊಂಡು ನಾವು ಓದ್ತೀವಿ.
ಸೋಮ ಅಂತ
ಅದೇ ಒಂದು ಎಕ್ಸಾಮು ಇನ್ನು 6 ತಿಂಗಳಿಗೋ ವರ್ಷಕ್ಕೋ ಇದೆ ಅಂತಂದರೆ ಅಷ್ಟೊಂದು ಒಂದೇ ಕಡೆ ಕೂತು ನಾವು ಓದೋದಿಲ್ಲ.
ಮಾಡ್ತಾರೆ ಅಪ್ಲಿಕೇಶನ್ ತಕ್ಕಂತೆ ಅಂತ ಮಾಡ್ತಾರೆ, ಬರ್ತಾನೆ. ವೆಂಕಟೇಶ್ ಸ್ವಾಮಿ ರಿಸೆಪ್ಷನ್ಗೆ ಮತ್ತು ಸಾಕ್ಷಿ ಮೊಬೈಲ್ 2 ಅಮೌಂಟ್
ಯಾಕೆ ಓದೋದಿಲ್ಲ ಅಂತಂದರೆ ಇನ್ನೂ ಸಮಯ ಇದೆ ಅಂತ ನಾವು ಉದಾಸೀನ ಮಾಡುವಂತಹ ಒಂದು ಅಂಶಗಳನ್ನು ನಾವು ಕಾಣ್ಬೋದು.
ಹ್ಞೂ,
ಯಾಕೆ ಒಂದು ಶಿಕ್ಷಣ ವ್ಯವಸ್ಥೆಯಲ್ಲಿ ಮಾಸಿಕವಾಗಿ ಮತ್ತು ಅರ್ಧವಾರ್ಷಿಕ, ವಾರ್ಷಿಕ ಪರೀಕ್ಷೆಗಳನ್ನು ಇಟ್ಟಿದ್ದಾರೆ ಅಂತಂದರೆ ಇದೇ ಒಂದು ಕಾರಣಕ್ಕೆ.
ಮತ್ತು ಅಶೋಕ ಅಶೋಕ ಮಾಡೋರು. ಹ್ಞೂ ಹ್ಞೂ. ಹಾಂ.
ಅಗತ್ಯತೆ ಎಕ್ಸಾಮ್ ಇದೆ ಅಂತ ಓದ್ತೀವಿ, ಅದು ಅಗತ್ಯ.
ಆಯಿತು, ನಾಳೆ ಅಲ್ಲ, ನಾಳೆ ಬಂದು ಕೊಡೋದು ನಾಳೆ ಬಂದು ಕೊಡ್ತೀನಿ ಅಶೋಕ
ಎಕ್ಸಾಮ್ ಇದೆ ಅನ್ನೋದು ಅಗತ್ಯ. ಅದೇ ರೀತಿಯಾಗಿ ಯುವಕರಲ್ಲಿ ಹೇಳಬೇಕಂತಂದರೆ ನಾನು ಒಂದು ಕೆಲಸವನ್ನು ಪಡೆದುಕೊಳ್ಳಬೇಕು, ಆ ಕೆಲಸವನ್ನು ಪಡೆದುಕೋಬೇಕು. ಯಾಕೆ ಕೆಲಸವನ್ನು ಪಡೆದುಕೋಬೇಕಂದ್ರೆ ನನ್ನ ಕುಟುಂಬ ಬಡತನದಲ್ಲಿದೆ, ಆ ಒಂದು ಕುಟುಂಬವನ್ನು ನಾನು ಪೋಷಿಸಬೇಕು ಅನ್ನೋ ಒಂದು ಅಗತ್ಯ ಜವಾಬ್ದಾರಿ ಇರೋದ್ರಿಂದ ಅವರು ಆಗ ಅಗತ್ಯತೆಗೆ ಅನುಗುಣವಾಗಿ ಅಭ್ಯಾಸವನ್ನು ಮಾಡಬೇಕಾಗುತ್ತೆ.
ಅದಕ್ಕೆ ಸೌಮ್ಯ ಅಂತಿದೆಯಲ್ಲ, ಸೌಮ್ಯ ಸೌಮ್ಯ ಮಂಗಳೂರು. ಅವ್ರ ಅಶೋಕ ಮಾಡ್ತಾರೆ, ಅಪ್ಲಿಕೇಶನ್. ಹಾಂ, ಸರಿ ಸರಿ, ಆಯಿತು ಆಯಿತು.
ಮತ್ತು ಇನ್ನೊಂದು ಅಗತ್ಯ, ಆಸಕ್ತಿ ಆಯಿತು, ಅಗತ್ಯ ಆಯಿತು, ಅಭ್ಯಾಸ. ಆಸಕ್ತಿ ಅಗತ್ಯ ಎರಡೇ ಇದ್ದರೆ ಸಾಲದು. ನನಗೆ ಆಸಕ್ತಿ ಇದೆ ಮೇಡಮ್, ನನಗೆ ಓದೋಕ್ಕಾಗ್ತಾ ಇಲ್ಲ. ನನಗೆ ಅಗತ್ಯತೆ ಇದೆ, ನಾನು ಜಾಬ್ ಮಾಡಲೇಬೇಕು, ಆದರೆ ಓದೋಕ್ಕಾಗ್ತಾ ಇಲ್ಲ. ಯಾಕೆ ಆಗ್ತಾ ಇಲ್ಲ? ಅಭ್ಯಾಸ ಇಲ್ಲ. ಪ್ರಾಕ್ಟೀಸ್ ಅಂತ ಹೇಳ್ತೀವಲ್ಲ, ಪ್ರಾಕ್ಟೀಸ್ ಮೇಕ್ಸ್ ಮ್ಯಾನ್ ಪರ್ಫೆಕ್ಟ್ ಅಂತ. ನಾವು ಯಾವಾಗ ಅಭ್ಯಾಸವನ್ನು ಮಾಡ್ತೀವಿ, ನಿರಂತರವಾದ ಅಭ್ಯಾಸವನ್ನು ಮಾಡಬೇಕು. ಒಂದಿನ ಒಂದು ಗಂಟೆ ಹೊತ್ತು ಕೂತ್ಕೊಂಡು ಓದ್ಬಿಟ್ಟು ನಾನು ಅಭ್ಯಾಸ ಮಾಡಿದೆ ಅನ್ನೋದಲ್ಲ. ಆ ಥರ ನಿರಂತರವಾಗಿ ಗಂಟೆಗಳ ಗಟ್ಟಲೆ ತಮ್ಮ ಮನಸ್ಸನ್ನು ಒಂದು ಕಡೆ ಕೇಂದ್ರೀಕರಿಸಿ ಪ್ರಾಕ್ಟೀಸ್ ಮಾಡ್ತಾ ಹೋದರೆ ನಾವು ಯಶಸ್ಸನ್ನು ಸಾಧನೆ ಗಳಿಸ್ಬೋದು ಅಂತ ಹೇಳ್ಬೋದು. ನೋಡಿ, ಉದಾಹರಣೆಗೆ ಹೇಳ್ತೀವಿ, ನಾವು ಇತ್ತೀಚಿನ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಕಂಡುಕೊಂಡಾಗ ಯುವಕರು ಒಂದು ಅತಿ ಶ್ರೇಷ್ಠವಾದ ಒಂದು ಪರೀಕ್ಷೆ ಅಂತಂದರೆ ನಮ್ಮ ಭಾರತದಲ್ಲಿ UPSC ಅಂತ ಹೇಳ್ಬೋದು. ಆ UPSCಗೆ ಬಂದಾಗ ನಾವು ಯೂಟ್ಯೂಬಲ್ಲಿ ನೋಡಿದಾಗ ಕೆಲವೊಂದು ಹಲವಾರು, ನಾನು 10 ವರ್ಷಗಳಿಂದ ಸ್ಟಡಿ ಮಾಡಿದ್ದೀನಿ, 15 ವರ್ಷಗಳಿಂದ ಸ್ಟಡಿ ಮಾಡಿದ್ದೀನಿ, ಈಗ ಸಕ್ಸಸ್ ಕಂಡಿದ್ದೀನಿ ಅಂತ ಹೇಳ್ತಾರೆ. ಯಾಕೆ ಅವರು ಅಷ್ಟು ವರ್ಷಗಳು ಯಾಕೆ ಬೇಕಾಗಿತ್ತು ಅಂತಂದರೆ ಏಕಾಗ್ರತೆಯಿಂದ ಅವರು ಓದಿರ್ಲಿಕ್ಕಿಲ್ಲ. ಅಂತಂದರೆ ಏಕಾಗ್ರತೆ ಅಂದರೆ ಏಕಾಗ್ರತೆ ಅತಿ ಚಿಕ್ಕ ಸಮಯದಲ್ಲೇ ಆದರೂ ಕೂಡ ಅತಿ ಹೆಚ್ಚು ಫೋಕಸ್ ಮಾಡಿರಬೇಕು. ಆ ಫೋಕಸ್ ಮಾಡಿದಾಗ ಅಭ್ಯಾಸ ಚೆನ್ನಾಗಾಗಿರುತ್ತೆ. ನಿರಂತರವಾಗಿ ಅಭ್ಯಾಸವನ್ನು ಮಾಡಿದಾಗ ಅದು ಸಕ್ಸಸ್ ಆಗುತ್ತೆ ಅಂತ ಹೇಳ್ತಾರೆ. ಆ ಅಭ್ಯಾಸ ಅಂತ ಅಂದಾಗ ಇನ್ನೊಂದು ನಾವು ಪ್ರಾಚೀನ ಕಥೆಗಳನ್ನು ನೆನಪು ಮಾಡಿಕೊಂಡಾಗ ಒಂದು ಕತೆ ನೆನಪಾಗುತ್ತೆ. ಪ್ರಾಚೀನ ಗ್ರಂಥಗಳಲ್ಲಿ ಅತಿ ಪ್ರಮುಖವಾದಂತಹ ಗ್ರಂಥ ಅಂತಂದರೆ ಬ್ರಹ್ಮಸೂತ್ರ. ಬ್ರಹ್ಮಸೂತ್ರ ಇದು ಗ್ರಂಥಗಳ ಗ್ರಂಥ ಅಂತ ಹೇಳ್ತಾರೆ. ಈ ಒಂದು ಗ್ರಂಥದ ರಚನಾಕಾರರು ಯಾರಪ್ಪ ಅಂತಂದರೆ ವ್ಯಾಸ ಮಹರ್ಷಿಗಳು ಅಂತ ಹೇಳಿ. ವ್ಯಾಸ ಮಹರ್ಷಿಗಳು ಆ ಗ್ರಂಥಕ್ಕೆ ವ್ಯಾಖ್ಯಾನವನ್ನು ಬರೀಬೇಕು ಅಂತ ಯೋಚನೆ ಮಾಡಿದಾಗ ಯಾರಿಗೆ ಒಪ್ಸೋಣ ಈ ಒಂದು ಜವಾಬ್ದಾರಿಯನ್ನು ಅಂತ ಯೋಚನೆ ಮಾಡಿ ಆ ವಾಚಸ್ಪತಿ ಮಿಶ್ರಾ ಎಂಬ ವಿದ್ವಾಂಸರಿಗೆ ಆ ಒಂದು ವ್ಯಾಖ್ಯಾನ ಬರೆಯುವಂಥ ಜವಾಬ್ದಾರಿಯನ್ನು ವಹಿಸ್ತಾರೆ. ವಹಿಸಿದಾಗ ಅವರು ಒಪ್ಕೊಳ್ತಾರೆ. ನಮ್ಮ ಗುರುಗಳು ಈ ಒಂದು ಜವಾಬ್ದಾರಿಯನ್ನು ನನಗೆ ಒಪ್ಸಿದಾರಲ್ವ, ನಾನು ಇದನ್ನು ಯಾವ ರೀತಿ ಮಾಡಬೇಕು ಅಂತ ಹೇಳಿ ಅವ್ರು ಯೋಚನೆ ಮಾಡ್ತಾರೆ, ಕೂತ್ಕೊತಾರೆ. ತನ್ನ ಜವಾಬ್ದಾರಿಯನ್ನು ಮನಪೂರ್ವಕವಾಗಿ ಒಪ್ಪಿಕೊಂಡು ಆ ಜವಾಬ್ದಾರಿ ನಿರ್ವಹಿಸುವಲ್ಲಿ ಕೂತ್ಕೊಳ್ತಾರೆ. ಆ ವ್ಯಾಖ್ಯಾನವನ್ನು ಬರೆಯಲಿಕ್ಕೆ ಕೂತ್ಕೊಂಡಾಗ ಕೂತ್ಕೊಳ್ತಾರೆ. ದಿನಗಳಾಗುತ್ತೆ, ದಿನಗಳಿಂದ ವಾರಗಳಾಗುತ್ತೆ, ವಾರಗಳಗಟ್ಟಲೆ ಬರೀತಾರೆ, ವಾರಗಳಿಂದ ತಿಂಗಳುಗಳಾಗುತ್ತೆ, ತಿಂಗಳುಗಳಿಂದ ವರ್ಷಗಳಾಗುತ್ತೆ, ವರ್ಷಗಳಿಂದ ದಶ ವರ್ಷಗಳಾಗುತ್ತೆ. ಅಷ್ಟು ವರ್ಷಗಳ ನಿರಂತರವಾಗಿ ಕೂತ್ಕೊಂಡು ಅವರು ಬರೀತಾರೆ. ಅಷ್ಟು ವರ್ಷಗಳಲ್ಲೂ ಬರೆಯಬೇಕಾದ್ರೆ ಅವರು ಏಕಾಗ್ರತೆಯನ್ನು ವಹಿಸಿರ್ತಾರೆ, ಅಭ್ಯಾಸವನ್ನು ಮಾಡಿರ್ತಾರೆ. ಅಂತಂದ್ರೆ ಅಷ್ಟು ವರ್ಷಗಳಲ್ಲಿ ಅವರು ಯಾರ ಬಗ್ಗೆನೂ ಯೋಚನೆ ಮಾಡಿರಲ್ಲ, ಯಾರನ್ನೂ ನೋಡಿರಲ್ಲ, ಯಾರ ಬಗ್ಗೆಯೂ ಚಿಂತನೆ ಮಾಡಿರಲ್ಲ, ಯಾರನ್ನೂ ಕೇಳಿರಲ್ಲ. ಅಂದರೆ ಅಷ್ಟೊಂದು ಏಕಾಗ್ರತೆಯಿಂದ ಅಲ್ಲೇ ಕೂತ್ಕೊಂಡು ಅವರು ನಿರಂತರವಾಗಿ ಕೆಲಸವನ್ನು ಮಾಡಿರ್ತಾರೆ ಅಂತ ಹೇಳ್ಬೋದು. ಬರೀತಾರೆ. ಎಲ್ಲ ಮುಗಿಯುತ್ತೆ. ಇನ್ನೇನು ಶೀರ್ಷಿಕೆಯನ್ನು ಬರಿಬೇಕು. ಶೀರ್ಷಿಕೆ ಏನು ಬರಿಬೇಕಪ್ಪ ಅಂತ ಅವರು ತಲೆ ಎತ್ತಿ ನೋಡಿದಾಗ ಒಬ್ಬ ವಯಸ್ಸಾದಂತಹ ವೃದ್ಧ ಮಹಿಳೆ ದೀಪವನ್ನು ಹಚ್ತಾ ಇರ್ತಾಳೆ. ಆ ಒಂದು ವಾಚಸ್ಪತಿಗೆ ಆಶ್ಚರ್ಯ ಆಗುತ್ತೆ. ಯಾರು ಈ ಮಹಿಳೆ, ಇಲ್ಲಿ ಯಾಕಿದ್ದಾಳೆ ಅನ್ನೋದನ್ನು ಆಶ್ಚರ್ಯದಿಂದ ಕೇಳ್ತಾರೆ. ಯಾರು ನೀನು ಅಂತ ಕೇಳ್ತಾರೆ. ಆಗ ಮಹಿಳೆ ಉತ್ತರಿಸ್ತಾಳೆ, ನಾನು ಯಾರಾದರೆ ಏನು, ನಿನ್ನ ಕೆಲಸವನ್ನು ನೀನು ನಿನ್ನ ಗ್ರಂಥದ ಕೆಲಸವನ್ನು ಮುಂದುವರಿಸು ಅಂತ ಹೇಳ್ತಾಳೆ. ಆಯಿತು, ನನ್ನ ಗ್ರಂಥದ ಕೆಲಸವನ್ನು ಮುಗಿಸಿದ್ದೇನೆ, ಈಗ ಶೀರ್ಷಿಕೆಯನ್ನು ಬರೆಯಲು ಇಚ್ಛಿಸಿದ್ದೇನೆ, ಯಾರು ನೀನು ಹೇಳು ಅಂತ ಹೇಳ್ತಾರೆ. ಆಗ ತಾನು ನಾನು ನಿನ್ನ ಹೆಂಡತಿ ಅಂತ ಹೇಳ್ತಾರೆ. ಆ ಹೆಂಡತಿ ಅಂತ ಹೇಳಿದಾಗ, ಓ, ನಾನು ಇಷ್ಟು ವರ್ಷಗಳು ನನ್ನ ಹೆಂಡತಿ ಬಗ್ಗೆ ಕೂಡ ಯೋಚನೆ ಮಾಡಿಲ್ವಲ್ಲ, ಯಾರಂತ ಗೊತ್ತಿಲ್ವಲ್ಲ ಅಂದರೆ ನೋಡಿ, ಅಷ್ಟು ಶ್ರದ್ಧೆಯಿಂದ ಏಕಾಗ್ರತೆಯಿಂದ ಗಮನವನ್ನು ಎಲ್ಲೂ ಕೂಡ ಹರಿಸದೆ ಅವರು ಪುಸ್ತಕವನ್ನು ಬರೆದಿರ್ತಾರೆ. ತನ್ನ ಹೆಂಡತಿಯ ಒಂದು ನಿರಾಪೇಕ್ಷ ಫಲ, ಏನೂ ಅಪೇಕ್ಷೆ ಮಾಡದೆ ಕೆಲಸ ಮಾಡಿರ್ತಾರಲ್ಲ, ಆ ಒಂದು ಹೆಂಡತಿಯ ನೆನಪಿಗಾಗಿ ಆ ಒಂದು ಶೀರ್ಷಿಕೆ ಏನಂತ ಕೊಡ್ತಾರೆ ಅಂತಂದರೆ ಭಾಮತಿ ಅಂತ ತನ್ನ ಹೆಂಡತಿಯ ಹೆಸರನ್ನೇ ಶೀರ್ಷಿಕೆಯಾಗಿ ಇರಿಸ್ತಾರೆ. ನೋಡಿ ಯುವಕರೇ, ಅಂದರೆ ಹೆಂಡತಿಯನ್ನೇ ಮರೆತು ತನ್ನ ಕಾರ್ಯವನ್ನ ಜವಾಬ್ದಾರಿಯುತವಾಗಿ ನೆರವೇರಿಸಿದ್ದಾರೆ ವಾಚಸ್ಪತಿಯವರು. ಅಂದರೆ ಏನು, ಹೆಂಡತಿಯನ್ನ ಮರೆತು ಎಲ್ಲವನ್ನೂ ಮರೆತು ನಾವು ಕಾರ್ಯದಲ್ಲಿ ನಿರತರಾಗಬೇಕಾ ಅಂತಲ್ಲ. ಆದರೆ ಈಗಿನ ಪೀಳಿಗೆ ಆ ಥರ ಇಲ್ಲ. ಈಗಿನ ಪೀಳಿಗೆ ಹೇಗಿದೆ ಅಂತಂದರೆ ಮದುವೆನೇ ಆಗಿರಲ್ಲ, ಮದುವೆ ಆಗದೆ ಗಂಡನನ್ನು ಊಹಿಸ್ಕೊಂಡು ಜೀವನ ಮಾಡೋರಿದ್ದಾರೆ. ಹೆಂಡತಿಯನ್ನು ಇನ್ನೂ ಹೆಂಡತಿ ಆಗಲಾರದ ಹೆಂಡತಿಯನ್ನು ಅವರು ಊಹಿಸ್ಕೊಂಡು ಜೀವನ ಖುಷಿ ಪಡ್ತಕ್ಕಂತಹ ಒಂದು ಎಕ್ಸಾಂಪಲ್ಸನ್ನು ನಾವು ನೋಡ್ಬೋದು. ಮತ್ತು ಇವೆಲ್ಲ ಅಗತ್ಯ, ಆಸಕ್ತಿ, ಅಗತ್ಯ, ಅಭ್ಯಾಸ ಈ ಮೂರುಗಳು ಬರಬೇಕಂತಂದರೆ ಬಹುಮುಖ್ಯವಾಗಿ ಸಹಕಾರ ನೀಡ್ತಕ್ಕಂಥದ್ದು ಧ್ಯಾನ. ಧ್ಯಾನವನ್ನು ನಾವು ಪ್ರತಿದಿನ 10ರಿಂದ 20 ನಿಮಿಷಗಳು ಪ್ರತಿದಿನ ಧ್ಯಾನವನ್ನು ಮಾಡಿದ್ದೆ ಆದರೆ ಈ ಆಸಕ್ತಿ, ಅಗತ್ಯ ಮತ್ತು ಅಭ್ಯಾಸ ಈ ಮೂರು ಕೂಡ ನಮಗೆ ಸಿಗುತ್ತೆ ಅಂತ ಹೇಳ್ತಾರೆ. ಧ್ಯಾನ ಹೇಗೆ ಮಾಡಬೇಕು? ಧ್ಯಾನ ಕೂತ್ಕೊಂಡ್ರೆ ಏನಾಗುತ್ತೆ? ನಮ್ಮ ಮೈಂಡು, ನಮ್ಮ ಮನಸ್ಸು ಅಂತಂದರೆ ಇಲ್ಲ ಸಲ್ಲದ ಎಲ್ಲ ವಿಚಾರಗಳು ನಮ್ಮ ತಲೆಯಲ್ಲಿ ಬರ್ತವೆ. ಹೇಗೆ ಬರ್ತವೆ ಅಂತಂದರೆ ಅವ್ರು ಏನು ಮಾಡ್ತಿದ್ದಾರೋ, ಇವ್ರು ಏನು ಮಾಡ್ತಿದ್ದಾರೋ, ನಾವು ಕಣ್ಮುಚ್ಕೊಂಡು ಕೂತ್ಕೊಂಡ್ರೂ ಎಲ್ಲ ನಮ್ಮ ಸುತ್ತಮುತ್ತಲಿನ ಪ್ರಪಂಚವನ್ನೆಲ್ಲ ನಮ್ಮ ಗಮನದಲ್ಲಿ ಬರುತ್ತೆ. ಬರಬೇಕು, ಯೋಚನೆಗಳು ಬರೋದಕ್ಕೆ ಬಿಡಬೇಕು, ಆದರೆ ಅತಿಯಾಗಿ ಯೋಚನೆಯನ್ನು ಮಾಡಬಾರ್ದು. ಸೊ ಆ ರೀತಿ ನಾವು ಹೇಗೆ ಧ್ಯಾನಕ್ಕೆ ಕೂತ್ಕೋಬೇಕಂತಂದರೆ ಕೂತ್ಕೊಂಡ್ಬಿಟ್ಟು ನಿಧಾನಕ್ಕೆ ನಿಧಾನಕ್ಕೆ ನಿಶಬ್ದವಾಗಿ, ಅಂತಂದರೆ ನಮ್ಮ ಉಸಿರು ನಮಗೆ ಮಾತ್ರ ಗೊತ್ತಾಗಬೇಕು. ಆ ಉಸಿರನ್ನು ನಿಧಾನವಾಗಿ ಒಳಗೆ ಎಳ್ಕೋಬೇಕು. ಅದೇ ರೀತಿಯಾಗಿ ಆಳವಾದಂತಹ ಉಸಿರಾಟ ಹೊರಗೆ ಹಾಕಬೇಕು, ಒಳಗೆ ತಗೋಬೇಕು. ಈ ಥರ ಉಚ್ಛ್ವಾಸ ನಿಶ್ವಾಸವನ್ನು ಮಾಡುವುದರ ಮುಖಾಂತರ ನಾವು ಧ್ಯಾನದ ಇದು ಮೊದಲ ಸ್ಟೆಪ್ಪು. ಈ ರೀತಿ ಧ್ಯಾನವನ್ನು ಮಾಡ್ಕೊಳ್ತಾ ಮತ್ತು ಹೋದರೆ ಧ್ಯಾನನೂ ಲಭಿಸುತ್ತೆ, ಒಳ್ಳೆಯ ಜ್ಞಾನನೂ ಬರುತ್ತೆ. ಅಂದರೆ ನಾನು ಏನು ಹೇಳಕ್ಕೆ ಹೊರಟಿದ್ದೇನೆಂದರೆ ಏಕಾಗ್ರತೆಯನ್ನು ಹೇಗೆ ಹೆಚ್ಚಿಸ್ಕೋಬೇಕು ಅಂತಂದರೆ ಸ್ನೇಹಿತರೆ, ಮೊದಲನೇದು ಆಸಕ್ತಿ, ಎರಡನೇದು ಅಗತ್ಯ, ಮತ್ತು ಅಭ್ಯಾಸ ಮತ್ತು ಧ್ಯಾನ. ಈ 4 ಸೂತ್ರಗಳನ್ನು ನೀವು ಜೀವನದಲ್ಲಿ ಅಳವಡಿಸ್ಕೊಂಡಿದ್ದೇ ಆದರೆ ನಿಮಗೆ ಯಶಸ್ಸನ್ನೋದು ಕಟ್ಟಿಟ್ಟ ಬುತ್ತಿ. ನೀವು ಖಂಡಿತವಾಗಿ ಯಶಸ್ವಿಯನ್ನು ಗಳಿಸ್ತೀರಾ, ಏನಾದರೂ ಒಂದು ಸಾಧನೆಯನ್ನು ನಿಮ್ಮ ಜೀವನದಲ್ಲಿ ಮಾಡೇ ಮಾಡ್ತೀರಾ ಅನ್ನೋದನ್ನು ಹೇಳ್ತಾ ನನ್ನ ಒಂದು ವಿಷಯವನ್ನು ಮುಗಿಸ್ತೇನೆ. ಎಲ್ಲರಿಗೂ ಧನ್ಯವಾದಗಳು.